ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ಚಾಟಿ ಏಟು. ದೇಶದ ಅತಿದೊಡ್ಡ bank State Bank of India supreme ಕೋರ್ಟ್ನಿಂದ ಛೀಮಾರಿಯನ್ನು ಹಾಕಿಸಿಕೊಂಡ ಬಳಿಕ ಚುನಾವಣಾ ಆಯೋಗಕ್ಕೆ ಎಲೆಕ್ಟರಲ್ ಬಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಸಲ್ಲಿಕೆ ಮಾಡಿದೆ. ತಾನು ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ಸಲ್ಲಿಕೆ ಮಾಡಿದ್ದೇನೆ, ನಿಮ್ಮ ನಿರ್ದೇಶನದ ಮುಖಾಂತರ, ನಿಮ್ಮ ನಿರ್ದೇಶನದ ಬಳಿಕ ನಿಮ್ಮ ಆದೇಶವನ್ನು ನಾವು ಪಾಲನೆ ಮಾಡಿದ್ದೇವೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ಮುಖ್ಯಸ್ಥ ದಿನೇಶ್ ಕುಮಾರ್ ಖಾರಾ ಅವರು ಅಫಿಡವಿಟ್ ಅನ್ನ ಸಲ್ಲಿಸಿದ್ದಾರೆ. ಈ ಅಫಿಡವಿಟ್ನಲ್ಲಿ ಅವರು ಹೇಳಿದ್ದಾರೆ, ಫೆಬ್ರವರಿ 15ನೇ ತಾರೀಕು ಮತ್ತು ಮಾರ್ಚ್ 11ನೇ ತಾರೀಕು supreme court ಎರಡು ಸಪರೇಟ್ ಜಜ್ಮೆಂಟ್ ಅನ್ನು ಕೊಟ್ಟಿದೆ. ಫೆಬ್ರವರಿ 15ನೇ ತಾರೀಕು ಕೊಟ್ಟಂತಹ ಜಜ್ಮೆಂಟ್ನ ಪ್ರಕಾರ SBI shall submit details of the electoral bonds purchased since the interim order of this court dated 12th April 2019 till date to the ECI, Election Commission of India. The details shall include the date of the purchase of each electoral bond, the name of the purchaser of the bond and denomination of the electoral bond purchased. C. SBI shall submit the details of political parties which have received contributions through electoral bonds since the interim order of this court dated 12th April 2019 till date to the ECI. SBI must disclose the details of the each electoral bond encashed by political parties, which shall include the date of encashment and denomination of electoral bond. ಇದು ಫೆಬ್ರವರಿ 15ಕ್ಕೆ supreme court ಕೊಟ್ಟಂತಹ ನಿರ್ದೇಶನ. ಏಪ್ರಿಲ್ 12, 2019ರಿಂದ ಫೆಬ್ರವರಿ 15ರವರೆಗೆ, ಅಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಐತಿಹಾಸಿಕ ತೀರ್ಪು ಬರುವವರೆಗೆ SBI ವಿತರಣೆ ಮಾಡಿದಂತಹ ಎಲೆಕ್ಟರಲ್ ಬಾಂಡ್, ಪರ್ಚೇಸ್ ಮಾಡಿದಂತಹ ವ್ಯಕ್ತಿಯ ಹೆಸರು, ಆ ಬಾಂಡ್ ಅನ್ನು ಪರ್ಚೇಸ್ ಮಾಡಿದಂತಹ ದಿನ ಮತ್ತು ಆ ಒಂದು ಸಿಂಗಲ್ ಸಿಂಗಲ್ ಬಾಂಡ್ನ ಒಂದು ಬಾಂಡ್ನ ಮೌಲ್ಯ ಎಷ್ಟು ಎನ್ನುವಂಥದ್ದು ಒಂದು. ಎರಡನೆಯದ್ದು, ಏಪ್ರಿಲ್ 12, 2019ರಿಂದ ಫೆಬ್ರವರಿ 15ರವರೆಗೆ ಆ ಎಲೆಕ್ಟರಲ್ ಬಾಂಡ್ಗಳನ್ನು ರಿಸೀವ್ ಮಾಡ್ಕೊಂಡಲ್ವಾ, ಆ ಎಲೆಕ್ಟರಲ್ ಬಾಂಡ್ಗಳನ್ನ ಸ್ವೀಕಾರ ಮಾಡಿದ್ವಲ್ಲ, ಆ ರಾಜಕೀಯ ಪಕ್ಷಗಳ ಹೆಸರು, ಆ ಬಾಂಡ್ ಎನ್ಕ್ಯಾಶ್ ಆಗಿದ್ದು ಅಂದ್ರೆ ನಗದು ರೂಪದಲ್ಲಿ ಆ ಪಕ್ಷಗಳ ಅಕೌಂಟಿಗೆ ಜಮೆ ಆಗಿದ್ದು, ಆ ಜಮೆ ಆದಂತಹ ದಿನ ಮತ್ತು ಅದರ ಮೊತ್ತ, ಒಂದೊಂದು ಬಾಂಡಿನ ಮೊತ್ತ ಎಷ್ಟು ಅಂತೇಳಿ. ಸೊ ಫೆಬ್ರವರಿ 15ನೇ ತಾರೀಕು supreme court SBIಗೆ ಆದೇಶವನ್ನು ಕೊಡ್ತು. SBI ಇವತ್ತು ಅಫಿಡವಿಟ್ನಲ್ಲಿ ಹೇಳಿದೆ, the State Bank of India has ready records in which the date of the purchase, denomination and the name of the buyer were recorded and In relation to the political parties, the date of encashment and denomination of the bonds encashed were recorded. In respectful compliance with the aforesaid directions, before the close business hours, ಅಂದ್ರೆ ನಿನ್ನೆಯ ವ್ಯವಹಾರದ ಅವಧಿ ಮುಗಿಯುವುದಕ್ಕೂ ಮೊದಲೇ, a record of this information was made available to Election Commission of India by hand delivering in digital form, password protected. ಅಂದ್ರೆ ನೋಡಿ, ಇಲ್ಲಿ ಎಷ್ಟು ಆಟ ಆಡಿದ್ದಾರೆ SBI ಅವರು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನ ದಿಕ್ತಪ್ಸಕ್ಕೆ SBI ಅವರು ಈ ಇವತ್ತು ಸಲ್ಲಿಕೆ ಮಾಡಿದಂಥ ಅಫಿಡವಿಟ್ನಲ್ಲಿ ಹೇಳಿದ್ದಾರೆ, ಯಾರು ಎಲೆಕ್ಟರಲ್ ಬಾಂಡುಗಳನ್ನು ಪರ್ಚೇಸ್ ಮಾಡಿದ್ರು ಮತ್ತು ಆ ಎಲೆಕ್ಟರಲ್ ಬಾಂಡುಗಳು ಯಾವ ಪಕ್ಷದ ಖಾತೆಗೆ ಜಮೆ ಆದವು ಎನ್ನುವಂತಹ ದಾಖಲೆಗಳು ರೆಡಿಯಾಗಿದ್ವು, ಅದನ್ನ ನಾವು ನಿನ್ನೆ ಎಲೆಕ್ಷನ್ ಕಮಿಷನ್ಗೆ ಸಬ್ಮಿಟ್ ಮಾಡಿದೀವಿ ಅಂತ. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇವರ ವಾದ ಇದ್ದಿದ್ದೇನು, SBIದು ಎಲೆಕ್ಟರಲ್ ಬಾಂಡ್ ಪರ್ಚೇಸ್ ಆಗಿದ್ದು ಲೆಕ್ಕ ಮತ್ತೆ ಯಾವ ಪಕ್ಷ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತು, ಆ ಎರಡನ್ನು ಕೂಡ ಮ್ಯಾಚ್ ಮಾಡೋಕ್ಕಾಗಲ್ಲ, ನಮಗೆ ಕಷ್ಟ ಆಗುತ್ತೆ, ಟೈಮ್ ಬೇಕು ಅಂತ ಕೇಳಿದ್ದು. ಇವತ್ತು ನೋಡಿದ್ರೆ ಅಫಿಡವಿಟ್ನಲ್ಲಿ ಹಿಂಗೆ ಹೇಳಿದಾರೆ ಅವರು, the date of the encashment and the denomination of the bonds encashed were recorded. ಆ ಬಾಂಡನ್ನ ಆ ಪಕ್ಷ ತನ್ನ ಬ್ಯಾಂಕ್ ಅಕೌಂಟಿಗೆ ಹಾಕಿದ್ದು, ಜೊತೆಗೆ ಅದರ ಮೊತ್ತ ಎಷ್ಟು ಅಂತೇಳಿ. ಅಂದ್ರೆ ಈಗ ಅಲ್ಲಿಗೆ ಪ್ರಮುಖವಾದಂತಹ ಪ್ರಶ್ನೆ ಇದ್ದಿದ್ದಿಷ್ಟೇ, SBI ತಾನು ಮಾರಾಟ ಮಾಡಿರ್ತಕ್ಕಂಥ ತನ್ನ ಖಾತೆ ಏನು ಶಾಖೆಗಳ ಮುಖಾಂತರ ಮಾರಾಟ ಮಾಡಿರುವಂತಹ ಎಲೆಕ್ಟರಲ್ ಬಾಂಡ್ಗಳ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡುತ್ತೆ. ಬಟ್ ಯಾವ ಪಕ್ಷಕ್ಕೆ ಎಷ್ಟು ಅಮೌಂಟ್ ಸಿಕ್ಕಿದೆ ಅಂತೇಳಿ ಗೊತ್ತಾಗುವುದು ಹೇಗೆ ಎನ್ನುವಂಥ ಪ್ರಶ್ನೆ ಪ್ರಬಲವಾಗಿ ಕಾಡಿತ್ತು ಎಲ್ಲರನ್ನು. ಸೊ ಈಗ SBI ತನ್ನ ಶಾಖೆಗಳಿಂದ ಮಾರಾಟವಾದಂಥ ಎಲೆಕ್ಟ್ರಲ್ ಬಾಂಡ್ಗಳು ಮತ್ತೆ ಅವು ಯಾವ ಪಕ್ಷದ ಖಾತೆಗೆ, ಬ್ಯಾಂಕ್ ಖಾತೆಗೆ ಜಮೆ ಆಗಿದ್ದೇವೆ ಎನ್ನುವಂತಹ ಲೆಕ್ಕಾಚಾರವನ್ನ ನಾವು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿದ್ದೀವಿ ಅಂತೇಳಿ ಇವತ್ತು ಅಫಿಡವಿಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. As per directions, the date of the purchase of each electoral bond and the name of the purchaser and the denomination of the electoral purchase has been furnished. In terms of direction, under number C, the date of the encashment of the electoral bonds, the name of the political parties who have received the contributions and the denomination of the said bonds has also been furnished. ಎಲ್ಲ ಡೀಟೇಲ್ ಇವ್ರ ಹತ್ರ ಇತ್ತು. ಮೊನ್ನೆ ನಾಟಕ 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 ನಾಟಕ, ಅದು BJPಯನ್ನ ಕಾಪಾಡುವ ಸಲುವಾಗಿ SBI ಮಾಡಿಕೊಂಡಂತ ನಾಟಕ. ಮೊನ್ನೆ supreme court SBIಗೆ ಏನು ಹೊಸದಾಗಿ ಡೈರೆಕ್ಷನ್ ಅನ್ನು ಕೊಡ್ತು 11ನೇ ತಾರೀಕು. ಆ ಸಂದರ್ಭದಲ್ಲಿ supreme court ಹೇಳ್ತು, ನಮ್ಮ ಆದೇಶವನ್ನ ಪರಿಪಾಲನೆ ಮಾಡದೆ ಹೋದ್ರೆ ನಾವು ನಿಮ್ಮ ವಿರುದ್ಧ ನ್ಯಾಯಾಂಗ ನಿಂದನೆಯ ಪ್ರಕ್ರಿಯೆಯನ್ನ ಆರಂಭಿಸಬಹುದು, ನಿಮ್ಮನ್ನ ನೋಟಿಸಲ್ಲಿ ಇಟ್ಟಿದ್ದೀವಿ, ನಿಮ್ಮನ್ನ ಎಚ್ಚರಿಕೆಯಲ್ಲಿ ಇಟ್ಟಿದ್ದೀವಿ ನಾವು ಅಂಥೇಳಿ. ಸೊ ಅದಾದ ಬಳಿಕ ಈಗ ಎಲ್ಲ ಲೆಕ್ಕಗಳನ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಚುನಾವಣಾ ಆಯೋಗಕ್ಕೆ SBI ಸಲ್ಲಿಸಿರುವಂತಹ ದಾಖಲೆಗಳ ಪ್ರಕಾರ 2019ರ ಏಪ್ರಿಲ್ 1ನೇ ತಾರೀಕಿನಿಂದ 2019ರ ಏಪ್ರಿಲ್ 11ರವರೆಗೆ SBI ಶಾಖೆಗಳಲ್ಲಿ ಮಾರಾಟ ಆಗಿರ್ತಕ್ಕಂತಹ ಬಾಂಡುಗಳ ಸಂಖ್ಯೆ 3346. ಬಾಂಡುಗಳ ಸಂಖ್ಯೆ 3346 11 ದಿವಸದ ಅವಧಿಯಲ್ಲಿ. ಈ 11 ದಿವಸದ ಅವಧಿಯಲ್ಲಿ ಈ ಬಾಂಡ್ಗಳ ರಿಡೀಮ್ ಆಗಿದ್ದು, ರಿಡೀಮ್ ಆದ ಅಂದ್ರೆ ಎನ್ಕ್ಯಾಶ್ ಆದಂತಹ ಬಾಂಡುಗಳ ಸಂಖ್ಯೆ ಎಷ್ಟು? 1609. ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಇದು ಎಲೆಕ್ಷನ್ ಟೈಮ್ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 3000 ಕೇವಲ 11 ದಿನದಲ್ಲಿ 3346 ಬಾಂಡುಗಳು ಮಾರಾಟ ಆದವು SBI ಶಾಖೆಗಳಿಂದ. ಅದರಲ್ಲಿ ಪೊಲಿಟಿಕಲ್ ರಾಜಕೀಯ ಪಕ್ಷಗಳು ಎನ್ಕ್ಯಾಶ್ ಮಾಡಿಕೊಂಡಿದ್ದು 1609 ಬಾಂಡುಗಳನ್ನು. ಎಲ್ಲಿಂದ? ಏಪ್ರಿಲ್ 1 2019, ಏಪ್ರಿಲ್ 11 2019, 11 ದಿನದ ಅಂತರದಲ್ಲಿ. ಅದಾದ ಬಳಿಕ ಏಪ್ರಿಲ್ 12ರಿಂದ ಏಪ್ರಿಲ್ 12 2019, ಎಗೇನ್ ಲೋಕಸಭೆ ಎಲೆಕ್ಷನ್ ಆಗ 2024 ಫೆಬ್ರವರಿ 15, ಅಂದ್ರೆ ಕಳೆದ ತಿಂಗಳು supreme court judgment ಕೊಟ್ಟ ದಿನದವರೆಗೆ ಒಟ್ಟು 18,877 ಬಾಂಡುಗಳು ಮಾರಾಟ ಆಗಿವೆ. 18,877 ಬಾಂಡುಗಳು ಮಾರಾಟ ಆಗಿವೆ. ಅಂದ್ರೆ ದೊಡ್ಡ ಜಂಪ್ ಆಗಿದೆ, ದೊಡ್ಡ ಜಂಪ್ ಆಗಿದೆ. ಸೊ ಏಪ್ರಿಲ್ 1 2019 ಏಪ್ರಿಲ್ 1ರಿಂದ ಕಳೆದ ತಿಂಗಳು ಫೆಬ್ರವರಿ 15ರವರೆಗೆ ಮಾರಾಟ ಮಾಡಲಾಗಿರುವಂತಹ ಒಟ್ಟು ಬಾಂಡುಗಳ ಸಂಖ್ಯೆ 22,217. ಅವುಗಳಲ್ಲಿ 22,030 ಬಾಂಡುಗಳನ್ನು ಎನ್ಕ್ಯಾಶ್ ಮಾಡಿಕೊಳ್ಳಲಾಗಿದೆ. ಸೊ ಇದು ಚುನಾವಣಾ ಆಯೋಗಕ್ಕೆ SBI ಸಲ್ಲಿಕೆ ಮಾಡಿರುವಂತಹ ದಾಖಲೆಗಳು, ಜೊತೆಗೆ ಕಂಪ್ಲೀಟ್ ದಾಖಲೆಗಳಿದೆ. ಇದು ನಾವು ನಿಮ್ಮ ಆದೇಶವನ್ನ ಪಾಲನೆ ಮಾಡಿದ್ದೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ SBI ಇವತ್ತು ಅಫಿಡವಿಟ್ ಅನ್ನು ಸಲ್ಲಿಸಿರೋದು, ನಿಮ್ಮ ಆದೇಶವನ್ನ ನಾವು ಪಾಲನೆ ಮಾಡಿದ್ದೀವಿ ಅಂತೇಳಿ. ಉಳಿದ ಹಾಗೆ ಪ್ರತಿ ಬಾಂಡುಗಳ ಲೆಕ್ಕಾಚಾರ ಕೂಡ ಈಗ ಎಲೆಕ್ಷನ್ ಕಮಿಷನ್ ಕೈಯಲ್ಲಿದೆ. ಎಲೆಕ್ಷನ್ ಕಮಿಷನ್ನು ಮಾರ್ಚ್ 15ನೇ ತಾರೀಕು 5 ಗಂಟೆಯ ಒಳಗಾಗಿ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಬಾಂಡ್ ಯಾರು ಪರ್ಚೇಸ್ ಮಾಡಿದ್ರು, ಯಾವ ದಿನಾಂಕ ಪರ್ಚೇಸ್ ಮಾಡಿದ್ರು, ಆ ಬಾಂಡ್ ಒಂದೊಂದು ಸಿಂಗಲ್ ಬಾಂಡ್ನ ಮೊತ್ತ ಎಷ್ಟು, ಆ ಬಾಂಡು ಯಾವ ಪಕ್ಷಕ್ಕೆ ಹೋಯ್ತು, ಯಾವ ದಿನ ಹೋಯ್ತು, ಆ ಬಾಂಡ್ನ ಮೊತ್ತ ಎಷ್ಟು, ಈ ಡೀಟೇಲನ್ನು ಎಲೆಕ್ಷನ್ ಕಮಿಷನ್ನು ಅಧಿಕೃತವಾಗಿ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು. ಜನಸಾಮಾನ್ಯರು ಕೂಡ ನೋಡಬಹುದು ಈ ಮಾಹಿತಿಗಳನ್ನು. ಸೊ ಪರಮ ಪ್ರಾಮಾಣಿಕ ಪರಿಶುದ್ಧ ನಾ ಖಾನೆ ದೂಂಗ ನಾ ಕಾವುಂಗ ಪಕ್ಷ ಎಷ್ಟು ಪಡೆದಿದೆ, ಕಾಂಗ್ರೆಸ್ ಎಷ್ಟು ಪಡೆದಿದೆ, ಉಳಿದ ಪಕ್ಷಗಳು ಎಷ್ಟು ಎಲೆಕ್ಟ್ರಲ್ ಬಾಂಡ್ಗಳ ಮುಖಾಂತರ ಹಣವನ್ನು ಪಡೆದುವು ಎನ್ನುವಂತಹ ಸತ್ಯ ಕೊನೆಗೂ ಜಗಜ್ಜಾಹೀರಾಗ್ತಾ ಇದೆ. ಕದ್ದು ಮುಚ್ಚಿ ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರದವರು ಇಲ್ಲಿ ಎಲೆಕ್ಟ್ರಲ್ ಬಾಂಡ್ಗಳನ್ನು ತಂದು. ಕೊನೆಗೂ ಅಂತ್ಯ ಆಗಿದೆ ಎಲೆಕ್ಟ್ರಲ್ ಬಾಂಡು.
Big decision, big development Lok Sabha ಚುನಾವಣೆಯ ಹೊತ್ತಿನಲ್ಲಿ.